Hi guys, welcome back to my channel Revan Creations. So ಇವತ್ತಿನ ನನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಿದ್ದೀನಿ ಯುಗಾದಿ ಸ್ಪೆಷಲ್, ಅದೇ ಬೇವು ಬೆಲ್ಲದ ಜ್ಯೂಸ್. ಬನ್ನಿ ಗಾಯ್ಸ್. ಬೇವು ಬೆಲ್ಲ ಮಾಡೋಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಬೇವು, ಬೆಲ್ಲ, ಮಾವಿನಕಾಯಿ, ಬಳುಲ್ಕಾಯಿ, ಬಾದಾಮಿ, ಉತ್ತತ್ತಿ, ಕ್ಯಾರ್ಬೀಜು, ಗೋಡಂಬಿ, ಯಾಲಕ್ಕಿ, ದ್ರಾಕ್ಷಿ, ಬಾಳೆಹಣ್ಣು, ಸೇಬು, ಕೊಬ್ಬರಿ ಮತ್ತು ಒಂದು ಸ್ವಲ್ಪ ಹುಣಸೆ ನೀರು. ಸೊ ಎಲ್ಲ ಡ್ರೈ ಫ್ರೂಟ್ಸ್ನ ಮಿಕ್ಸಿ ಹಾಕ್ಕೊಳ್ಳೋಣ. ಫಸ್ಟ್ ಬಾದಾಮಿ, ನೆಕ್ಸ್ಟು ಕ್ಯಾರ್ಬೀಜು, ನೆಕ್ಸ್ಟು ಗೋಡಂಬಿ ಮತ್ತು ಉತ್ತತ್ತಿನ ಹಾಕ್ಕೊಂಡು ಮಿಕ್ಸಿಗೆ ಹಾಕಿ ರುಬ್ಕೊಳ್ಳೋಣ. ಸೊ ಈಗ ಡ್ರೈ ಫ್ರೂಟ್ಸ್ನ ಮಿಕ್ಸಿಗೆ ಹಾಕ್ಕೊಂಡು ಪೌಡರ್ ಮಾಡ್ಕೊಂಡಿದ್ದೀವಿ. ಈಗ ಹುಣಸೆ ಹಣ್ಣನ್ನು ಚೆನ್ನಾಗಿ ಹಿಂಡಿ ಅದರಲ್ಲಿರೋ ರಸನ ನೀರಲ್ಲಿ ಹಾಕಿ ಆ ನೀರನ್ನು ಬೌಲಿಗೆ ಹಾಕಿ ಕಲಿಸ್ಕೊಳ್ಳೋಣ. ಸೊ ಈಗ ಸ್ವಲ್ಪ ದ್ರಾಕ್ಷಿನ ಕೂಡ ಕಟ್ ಮಾಡ್ಕೊಳ್ಳೋಣ. ಎಲ್ಲ ಅಂದರೆ ಒಂದು ಹಾಫ್ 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 ಆಗಿ ಕಟ್ ಮಾಡ್ಕೊಳ್ಳೋಣ. ಸೊ ಈಗ ಮಿಕ್ಸೆಲ್ಲ ಹಾಕ್ಕೊಂಡಾದ್ಮೇಲೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ ಗೈಸ್. ಸೊ ಒಂದು ಪಾತ್ರೆಯಲ್ಲಿ, ಈ ಮಡಿಕೆಯಲ್ಲಾದರೂ ನಡೆಯುತ್ತೆ, ಒಂದು ಪಾತ್ರೆಯಲ್ಲಿ ಹುಣಸೆ ನೀರು, ಅದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿ, ಅಂದರೆ ಕಲಿಬೇಕು ಅಂತ. ನೆಕ್ಸ್ಟ್ ಬಾಳೆಹಣ್ಣು, ಕಟ್ ಮಾಡ್ಕೊಂಡಿರೋ ಬಾಳೆಹಣ್ಣು ಮತ್ತು ಪಡವಲಕಾಯಿ ಮತ್ತು ಸೇಬು, ಕಟ್ ಮಾಡ್ಕೊಂಡಿರೋ ಸೇಬು ಮತ್ತು ಸ್ವಲ್ಪ ಮಾವಿನ ಹಣ್ಣು, ಮೃದುವಾಗಿ ಕಟ್ ಮಾಡ್ಕೊಂಡಿರೋ ಮಾವಿನ ಹಣ್ಣು, ಸ್ವಲ್ಪ ಬೇವನ್ನು ಹಾಕ್ಕೊಳ್ಳೋಣ. ಕಟ್ ಮಾಡ್ಕೊಂಡಿರೋ ದ್ರಾಕ್ಷಿನ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಸೊ ನಂತರ ಯಾಲಕ್ಕಿನ ಕುಟ್ಟಿ ಪುಡಿ ಮಾಡಿ ಅದನ್ನ ಹಾಕ್ಕೊಳ್ಳಿ, ಸ್ವಲ್ಪ ಹಾಕ್ಕೊಳ್ಳಿ ಸಾಕು. ಮತ್ತು ಈಗ ಡ್ರೈ ಫ್ರೂಟ್ಸ್ ಎಲ್ಲ ಪುಡಿ ಮಾಡಿ ಮಿಕ್ಸಿಗೆ ಹಾಕಿದ್ವಲ್ಲ, ಅದನ್ನು ಹಾಕ್ಕೊಂಡು ನಂತರ ಸ್ವಲ್ಪ ನೀರು ಹಾಕಿ, ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಕಲಿಸ್ಕೊಳ್ಳಿ ಗೈಸ್. ಸೊ ಈಗ ಕಲಸೋಣ ಗೈಸ್. ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ನೀರನ್ನು ಹಾಕಿ, ಅಂದರೆ ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ಅಳಸು ಆಗಬಾರ್ದು. ಅದಕ್ಕೆ ಸ್ವಲ್ಪ ಮನುಕು, ನಂತರ ಪುಟಾಣಿ ಪೌಡರ್ನ ಹಾಕಿ ಕಲಸಿ ಗೈಸ್. ಅದು ಗಂಟಾಗದೇ ಇರೋ ಹಾಗೆ ಕಲಿಸ್ಕೊಳ್ಳಿ. ಸೊ ಈಗ ಬೇವು ಬೆಲ್ಲದ ಜ್ಯೂಸ್ ರೆಡಿಯಾಗಿದೆ ಗೈಸ್. ನೀವು ಇದೇ ಥರ ಜ್ಯೂಸ್ ನಿಮ್ಮ ಮನೆಯಲ್ಲೂ ಟ್ರೈ ಮಾಡಿ, ನಿಮಗೂ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಬಾಯ್.